ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರ ಪ್ರಣಾಳಿಕೆಯನ್ನು ಅವರು ಕದ್ದಿದ್ದಾರೋ ಅಥವಾ ಅವರ ಪ್ರಣಾಳಿಕೆಯನ್ನು ಇವರು ಕದ್ದಿದ್ದಾರೋ ಇದು ಸ್ಪಷ್ಟವಾಗಿಲ್ಲ. ಆದರೆ ಎರಡೂ ಪ್ರಣಾಳಿಕೆಗಳು ಮಾತ್ರ ರಾಷ್ಟ್ರಕ್ಕೆ ಗಂಡಾಂತರಕಾರಿಯಾಗಿರುವಂಥದ್ದಂತೂ ನೂರಕ್ಕೆ ನೂರು ದಿಟ, ಖರೆ, ಸತ್ಯ. ಶನಿವಾರ ದಿವಸ ಪಿ ಡಿ ಪಿಯ ಮೆಹಬೂಬಾ ಮುಫ್ತಿ ಅವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡ್ತಾರೆ ಕಾಶ್ಮೀರದಲ್ಲಿ. ಪಿ ಡಿ ಪಿ ಅಂದರೆ ಪೀಪಲ್ಸ್ ಡೆಮೊಕ್ರೆಟಿಕ್ ಪಾರ್ಟಿ ಅಂತ, ಕಾಶ್ಮೀರದಲ್ಲಿರುವಂಥ ಪಕ್ಷ, ಮೆಹಬೂಬಾ ಮುಫ್ತಿ ಅವರ ಪಕ್ಷ. ಶನಿವಾರ ದಿವಸ ಇವರ ಪ್ರಣಾಳಿಕೆ ಬಿಡುಗಡೆ ಆಗುತ್ತೆ. ಅದಕ್ಕೆ ಎರಡು ದಿನಗಳ ಮುಂಚೆ ಒಮರ್ ಅಬ್ದುಲ್ಲಾ ಮತ್ತು ಫಾರೂಕ್ ಅಬ್ದುಲ್ಲಾ ತಮ್ಮ ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷದ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿರ್ತಾರೆ. ನೀವು ಎರಡೂ ಪ್ರಣಾಳಿಕೆಯನ್ನು ಹಿಡಿದು ಮೇಲ್ಗಡೆ ಲೆಟರ್ ಹೆಡ್ ಕಟ್ ಮಾಡಿದರೆ ಯಾರ ಪ್ರಣಾಳಿಕೆ ಯಾರ್ದು ಅಂತ ನೀವು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಾಮ್ಯತೆಗಳು ಎರಡು ಪ್ರಣಾಳಿಕೆಯಲ್ಲಿ ಇದ್ದಾವೆ. ನಿಮಗೆ ಗೊತ್ತು, ಈಗ ಚುನಾವಣೆ ಇದೆ ಜಮ್ಮು ಕಾಶ್ಮೀರದಲ್ಲಿ. ಸುಪ್ರೀಂ ಕೋರ್ಟು ಸೆಪ್ಟೆಂಬರ್ ಮೂವತ್ತರೊಳಗಡೆ ಚುನಾವಣೆ ಮಾಡಲೇಬೇಕು ಅಂತ ಆದೇಶವನ್ನು ಮಾಡಿತ್ತು. ಆ ನಿಟ್ಟಿನಲ್ಲಿ ಮೂರು ಹಂತಗಳ ಚುನಾವಣೆ ಆಗ್ತಾ ಇದೆ. ಅಕ್ಟೋಬರ್ ನಾಲ್ಕನೇ ತಾರೀಕು ಫಲಿತಾಂಶ ಬರುತ್ತೆ. ಹೀಗಾಗಿ ತಯಾರಿ ಶುರುವಾಗಿದೆ. ಸಾರ್ವಜನಿಕ ರ್ಯಾಲಿಗಳನ್ನು ಮಾಡ್ತಾ ಇದ್ದಾರೆ. ಸ್ವತಃ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಮುತ್ಯ ಕರ್ಕೊಂಡೋಗಿ ಅಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಜೊತೆ ಒಡಂಬಡಿಕೆ ಮಾಡ್ಕೊಂಬಂದರು, ಮೈತ್ರಿಯನ್ನು ಮಾಡ್ಕೊಂಬಂದರು. ಈಗ ಒಮರ್ ಅಬ್ದುಲ್ಲಾ ಹೇಳ್ತಾ ಇದ್ದಾರೆ, ಮೆಹಬೂಬಾ ಮುಫ್ತಿ ನಮ್ಮ ಪ್ರಣಾಳಿಕೆಯನ್ನು ಕದ್ದಿದ್ದಾರೆ. ಪ್ರಣಾಳಿಕೆಯಲ್ಲಿ ಏನಿದೆ ಅಂತ ಮೊದಲು ಹೇಳ್ತೀನಿ, ಅದಾದಮೇಲೆ ಕದ್ರ ಅಥವಾ ಈ ದೇಶಕ್ಕೆ ಆಪತ್ತನ್ನು ತರ್ತಾ ಇದ್ದಾರಾ ಅಥವಾ ಇವರ ಸ್ವಂತ ಬುದ್ಧಿನೇ ಹಿಂಗಿದೆಯಾ, ಅದನ್ನು ನೀವು ತೀರ್ಮಾನ ಮಾಡಬೇಕು. ಏನಂತ ಹೇಳ್ತಾರೆ ಇವ್ರು? ಹೇಳ್ತಾರೆ, ಪಾಕಿಸ್ತಾನದ ಜೊತೆ ಮತ್ತೆ ಮಾತುಕತೆಯನ್ನು ಪ್ರಾರಂಭಿಸ್ತೇವೆ ನಾವು. ಮೆಹಬೂಬಾ ಮುಫ್ತಿ ಹೇಳ್ತಾ ಇರೋ ಮಾತು. ಇವರು ಒಂದು ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಸೆಣಸಲಿರುವಂಥ ಒಬ್ಬ ಕ್ಯಾಂಡಿಡೇಟ್ ಆಗುವರು, ಒಂದು ಪಕ್ಷದ ಮುಖ್ಯಸ್ಥೆ. ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಸೋತಿರುವಂಥವ್ರು, ಅನಂತನಾಗ್ ಕ್ಷೇತ್ರದಿಂದ ಈ ಮೆಹಬೂಬಾ ಮುಫ್ತಿ ಸೋತಿದ್ರು. ಈಗ ಮತ್ತೆ ವಿಧಾನಸಭಾ ಕ್ಷೇತ್ರಕ್ಕೆ ಸೆಣಸಲಿದ್ದಾರೆ. ಮೊದಲನೇದಾಗಿ ಪಾಕಿಸ್ತಾನದ ಜೊತೆ ಮಾತನಾಡಬೇಕಾದದ್ದು ಯಾರು? ಪಾಕಿಸ್ತಾನದ ಜೊತೆ ಮಾತನಾಡಬೇಕಾಗಿದ್ದು ಭಾರತ ಸರ್ಕಾರ. ಕೇಂದ್ರ ಸರ್ಕಾರದ ವಿಚಾರವನ್ನು ಇವರು ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದ್ದಾರೆ. ಇದೇ ಮಾತನ್ನು ನ್ಯಾಷನಲ್ ಕಾನ್ಫರೆನ್ಸ್ ಪಕ್ಷವೂ ಕೂಡ ಬಡ್ ಬರ್ಕೊಂಡಿದೆ. ಪಾಕಿಸ್ತಾನ ಜೊತೆ ನಾವು ಮಧುರವಾದಂಥ ಬಾಂಧವ್ಯವನ್ನು ಹೊಂತೀವಿ, ಮೈತ್ರಿಯನ್ನು ಹೊಂತೀವಿ, ಮಾತುಕತೆಯನ್ನು ಪ್ರಾರಂಭ ಮಾಡ್ತೀವಿ. ಇನ್ನು ಎರಡನೇ ಅಂಶ ಎರಡನೇ ಅಂಶ ಎಲ್ ಒ ಸಿನಲ್ಲಿ ಮತ್ತೆ ನಾವು ವ್ಯಾಪಾರವನ್ನು ಪ್ರಾರಂಭ ಮಾಡ್ತೀವಿ. ಲೈನ್ ಆಫ್ ಕಂಟ್ರೋಲ್ನಲ್ಲಿ, ಅಂದರೆ ಗಡಿಯಲ್ಲಿ ವ್ಯಾಪಾರವನ್ನು ಪ್ರಾರಂಭ ಮಾಡ್ತಾರೆ, ಯಾವುದೇ ರೀತಿಯ ನಿರ್ಬಂಧ ಇರಲಾರ್ದ ಹಾಗೆ. ಅಂದರೆ ಪಾಕಿಸ್ತಾನದವರು ಭಾರತದಲ್ಲಿ ವ್ಯಾಪಾರ ಮಾಡೋದು, ಭಾರತದವರು ಪಾಕಿಸ್ತಾನದಲ್ಲಿ ವ್ಯಾಪಾರ ಮಾಡೋದು. ಈಗಾಗಲೇ ಭಾರತ ದೇಶದ ನಿಲುವು ಏನಿದೆ, ಪಾಕಿಸ್ತಾನ ಜೊತೆ ನಮ್ಮ ಯಾವುದೇ ರೀತಿಯ ರಫ್ತು ವ್ಯವಹಾರಗಳಿಲ್ಲ.
ಅವರು ನಮ್ಮ ಕಡೆ ತೊಗೊಳ್ಳಲ್ಲ, ನಾವು ಅವ್ರ ಕಡೆ ತೊಗೊಳ್ಳಲ್ಲ. ಏನೇ ತೊಗೊಳ್ಳೋದಿದ್ರು ಅದು ಇರಾನ್ ಮೂಲಕ ಹೋಗಿ ಪಾಕಿಸ್ತಾನಕ್ಕೆ ನಮ್ಮ ವಸ್ತುಗಳು ತಲುಪ್ತವೆ. ಅಲ್ಲಕ್ಕೆ ಒಂದಕ್ಕೆ ಮೂರು ರೇಟ್ ಕೊಟ್ಟು ಪಾಕಿಸ್ತಾನದವರು ನಮ್ಮ ವಸ್ತುಗಳನ್ನು ಖರೀದಿ ಮಾಡ್ತಾರೆ. ನಮ್ಮವರ ಮಧ್ಯೆ ಯಾವುದೇ ವ್ಯಾಪಾರ ಒಪ್ಪಂದಗಳು ಈಗಿಲ್ಲ, ನಮ್ಮವರ ಮಧ್ಯೆ ಮಾತುಕತೆ ಇಲ್ಲ, ನಮ್ಮವರ ಮಧ್ಯೆ ಯಾವುದೇ ಮೈತ್ರಿ ಇಲ್ಲ. ಆದರೆ ಜಮ್ಮು ಕಾಶ್ಮೀರ ಅನ್ನುವಂಥ ಅತ್ಯಂತ ಪುಟ್ಟ ತೊಂಬತ್ತು ವಿಧಾನಸಭಾ ಕ್ಷೇತ್ರ ಇರೋ ಇರುವಂಥ ಒಂದು ಕೊಳ್ಳ, ಅಲ್ಲಿಯ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆ ಹೊಂದಿರುವವರು ಪಾಕಿಸ್ತಾನದ ಜೊತೆ ಮಾತುಕತೆಯನ್ನು ಪ್ರಾರಂಭ ಮಾಡ್ತಾರಂತೆ, ಅಲ್ಲಿ ವ್ಯವಹಾರವನ್ನು ಮಾಡ್ತಾರಂತೆ. ವ್ಯವಹಾರವನ್ನು ಇವ್ರು ಹೆಂಗೆ ಮಾಡ್ತಾರೆ, ಯಾವ ಆಧಾರದ ಮೇಲೆ ಮಾಡ್ತಾರೆ? ಪಾಸ್ಪೋರ್ಟು ವೀಸಾ ಇಲ್ಲದೆ ಪಾಕಿಸ್ತಾನಕ್ಕೆ ಹೋಗಿ ವ್ಯಾಪಾರ ಮಾಡಲಿಕ್ಕಾಗತ್ತಾ? ಈ ಗಡಿಯಿಂದ ಆ ಗಡಿ ದಾಟಲಿಕ್ಕೆ ಬೇರೆ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಇದೆಯಾ? ಅದು ಗೃಹ ಸಚಿವಾಲಯದ ಒಪ್ಪಿಗೆ ಇದೆಯಾ ಅದಕ್ಕೆ? ಇವೆಲ್ಲ ಪ್ರಶ್ನೆ ಮಾಡಬೇಕಾದಂಥ ವಿಚಾರ ಅಲ್ವಾ? ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡ್ಬಿಡೋದು. ಮೂರನೇದಾಗಿ ಹೇಳ್ತಾರೆ, ಯಾರು ಕಲ್ಲು ತೂರಾಟದಲ್ಲಿ ಅಥವಾ ಅಲ್ಲಿ ಗಲಾಟೆಗಳಲ್ಲಿ ಜೈಲು ವಾಸವನ್ನು ಅನುಭವಿಸಿದಾರೋ, ಜಮ್ಮು ಕಾಶ್ಮೀರದಲ್ಲಿ ಅರಾಜಕತೆ ಸೃಷ್ಟಿಯಾದಂಥ ಬಂದು ಚಳವಳಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾರೋ ಅವರ ಕುಟುಂಬದವರಿಗೆ ಸರ್ಕಾರಿ ಉದ್ಯೋಗ ಉದ್ಯೋಗಗಳನ್ನು ನೀಡಲಾಗುವುದು. ಏನು ನಗ್ತಿರೋ ಅಳ್ತಿರೋ ನನಗಂತೂ ಅರ್ಥ ಆಗಲ್ಲ ಅಲ್ರಿ. ದುಷ್ಕೃತ್ಯ ಮಾಡಿರುವಂಥ ಕಾರಣಕ್ಕೋಸ್ಕರ ಇವರನ್ನು ಯು ಎ ಪಿ ಎ ಆ್ಯಕ್ಟ್ನಲ್ಲೋ, ಎಸ್ ಪಿ ಐ ಆ್ಯಕ್ಟ್ನಲ್ಲೋ, ಎನಿಮಿ ಆ್ಯಕ್ಟ್ನಲ್ಲೋ ಒಳಗೆ ಹಾಕಿರ್ತಾರೆ. ಹಾಕಿರೋ ಉದ್ದೇಶ ಅಪರಾಧ ಮಾಡಿದ್ದಾರೆ ಅಂಥೇಳಿ. ಅತಿ ಹೆಚ್ಚು ಕಲ್ಲು ತೂರಾಟ ನಡೆದದ್ದೇ ಇವರ ಸರ್ಕಾರದ ಅವಧಿಯಲ್ಲಿ, ಇದೇ ಒಮರ್ ಅಬ್ದುಲ್ಲಾನ ಅವಧಿಯಲ್ಲಿ, ಇದೇ ಮೆಹಬೂಬಾ ಮುಫ್ತಿ ಅವಧಿಯಲ್ಲಿ, ಇದೇ ಫಾರೂಕ್ ಅಬ್ದುಲ್ಲಾ ಅವಧಿಯಲ್ಲಿ. ಹಾಗೆ ಯಾರ್ಯಾರು ಜೈಲಿನಲ್ಲಿದ್ದಾರೋ ಅಥವಾ ಅವ್ರ ಕುಟುಂಬದವ್ರು ಜೈಲಿಗೆ ಹೋಗಿ ಬಂದಿದ್ದಾರೋ ಅವರ ಕುಟುಂಬದವ್ರಿಗೆ ಇವರೀಗ ಸರ್ಕಾರಿ ನೌಕರಿಯನ್ನು ಕೊಡ್ತಾರೆ. ಎಷ್ಟು ಸೌಕರ್ಯ ಸರ್ಕಾರಿ ನೌಕರಿಯನ್ನು ಕೊಡ್ತಾರೆ? ಒಂದು ಲಕ್ಷ ಸರ್ಕಾರಿ ನೌಕರಿಗಳನ್ನು ಕೊಡಲಾಗತ್ತೆ. ನೋಡಿ, ಇರೋದು ಇಷ್ಟು ಸಣ್ಣ ಕೊಳ್ಳ, ಒಂದು ಲಕ್ಷ ಉದ್ಯೋಗಗಳನ್ನು ಈ ರೀತಿ ಜನರಿಗೆ ಇವರು ಕೊಡ್ತಾರಂತೆ. ಇದನ್ನು ನ್ಯಾಷನಲ್ ಕಾನ್ಫರೆನ್ಸ್ ಹೇಳಿದೆ, ಇದನ್ನೇ ಪಿ ಡಿ ಪಿ ಹೇಳಿದೆ. ಎರಡೂ ಪಕ್ಷಗಳು ಹೂಬೆ ಹೂವು ತದ್ರೂಪು ಥೇಟ್ ಅದು ಏನಿದೆ ಅದನ್ನೇ ಜೆರಾಕ್ಸ್ ಮಾಡ್ದಂಗೆ ಪರೀಕ್ಷಾ ಹಾಲ್ನಲ್ಲಿ ಅಕ್ಕಪಕ್ಕ ಕೂತ್ಕೊಂಡು ಕಾಪಿ ಹೊಡೆದ್ರೆ ಹೆಂಗಿರ್ತದೋ ಆ ರೀತಿ ಇರುವಂಥ ಪ್ರಣಾಳಿಕೆ ಅದು. ಆಯಿತಾ? ಇದಕ್ಕಿಂತ ಗಂಡಾಂತರಕಾರಿ ಆದಂಥದ್ದು ಇನ್ನೊಂದು ಹೇಳ್ತೀನಿ, ಅದನ್ನು ಕೇಳಿಬಿಡ್ರಿ. ಏನೇನು ಇರ್ಬೋದು ಚುನಾವಣೆ ಆದಮೇಲೆ ಹೆಂಗಿರುತ್ತೆ ಅನ್ನೋದು ಹೇಳ್ತೀನಿ. ಟ್ರಂಪ್ ಕಾರ್ಡ್ ಕಟ್ಟ ಕಡೆಗೆ ಹೇಳ್ತೀನಿ, ಅದನ್ನು ನೀವು ಕೇಳಿಸ್ಕೊಳ್ಬೇಕು. ಇದಾದ್ಮೇಲೆ ಚುನಾವಣೆಯಲ್ಲಿ ಆದಮೇಲೆ ಫಲಿತಾಂಶ ಆದಮೇಲೆ ಏನಾಗುತ್ತೆ ಅಂತ ಹೇಳ್ತೀನಿ. ಭಾಳ ಮುಖ್ಯವಾದ ವಿಚಾರ. ಜಮ್ಮು ಕಾಶ್ಮೀರದಲ್ಲಿ ಬಿ ಜೆ ಪಿ ಸರ್ಕಾರ ಬರೋದಿಲ್ಲ, ಮುಸಲ್ಮಾನರ ಬಾಹುಳ್ಯ ಇದೆ, ಜಮ್ಮು ಕಾಶ್ಮೀರ ಕೈ ಬಿಟ್ಟು ಹೋಯಿತು ಅಂತ ಯಾರಾದರೂ ಅಂದ್ಕೊಂಡಿದ್ರೆ ಅದಕ್ಕೆ ಉತ್ತರವನ್ನು ಕೊನೆಯ ಒಂದು ಕ್ಷಣದಲ್ಲಿ ಕೊಡ್ತೀನಿ, ಕೇಳಿಸ್ಕೋಬೇಕಂತ ಮರಿಬಾರ್ದು.
ಅಲ್ಲಿ ಒಂದಿಷ್ಟು ಆ್ಯಕ್ಟ್ ಇದ್ದಾವೆ, S P A, U A P A, enemy act ಅಂತ ಆ್ಯಕ್ಟ್ಗಳಿದ್ದಾವೆ. ಅನ್ಲಾಫುಲ್ ಆ್ಯಕ್ಟಿವಿಟಿ ಅಂತೇಳಿ, ಪ್ರೊಟೆಕ್ಷನ್ ಆಫ್ ಅನ್ಲಾಫುಲ್ ಆ್ಯಕ್ಟಿವಿಟಿ, ಇವೆಲ್ಲ ಅಲ್ಲಿ ಇರಲೇಬೇಕಾದಂಥ ಆ್ಯಕ್ಟಿವಿಟಿಗಳು, ಪ್ರೊಟೆಕ್ಷನ್ ಆ್ಯಕ್ಟ್ ಅವೆಲ್ಲ ಇರಲೇಬೇಕಾದಂಥ ಕಾಯ್ದೆಗಳು ಜಮ್ಮು ಕಾಶ್ಮೀರದಲ್ಲಿ. ಏಕೆಂದರೆ ಗಡಿಭಾಗ ಅತ್ಯಂತ ಸೂಕ್ಷ್ಮಾತಿ ಸೂಕ್ಷ್ಮ ಜಾಗ, ಯಾರು ಅಲ್ಲಿ ದುಷ್ಕರ್ಮಿಗಳು ಯಾರು ಅಲ್ಲ ಅಂತ ಕಂಡು ಹಿಡಿಲಿಕ್ಕೆ ಆಗಲಾರ್ದಂಥ ಪ್ರದೇಶ. ಜನಸಾಮಾನ್ಯರಲ್ಲಿ ಜನಸಾಮಾನ್ಯರ ರೀತಿ ಕಾಣಿಸ್ತಾ ಇರ್ತಾರೆ, ಆದರೆ ಉಗ್ರರಾಗಿರ್ತಾರೆ. ಬಸ್ಸಿನ ಪಕ್ಕದಲ್ಲಿ ಕೂತಿರ್ತಾನೆ, ಎಲ್ಲೋ ಬಾಂಬ್ ಬಿಟ್ಟು ಬಂದಿರ್ತಾನೆ. ಬಸ್, ಟ್ರೈನ್, ಇನ್ನೊಂದು ಯಾವುದೋ ಒಂದು ವೆಹಿಕಲ್ನಲ್ಲಿ ಟ್ಯಾಕ್ಸಿ ಡ್ರೈವರ್ ಆಗಿ ಹೋಗ್ತಾ ಇರ್ತಾನೆ, ಇನ್ನು ಯಾವುದೋ ಒಂದು ಸ್ಕೀಮ್ ಅಂತ ಮಾಡಿರ್ತಾನೆ. ಈ ತೀರಿ ಜನ ಇರುವಂಥ ಅತ್ಯಂತ ಸೂಕ್ಷ್ಮ ಪ್ರದೇಶ ಅಲ್ಲಿ. ಅಲ್ಲಿ ಕಠಿಣಾತಿ ಕಠಿಣ ಕಾಯ್ದೆಗಳೇ ಇರಬೇಕು. ಇಲ್ಲದೆ ಹೋದರೆ ಲಾ ಆ್ಯಂಡ್ ಆರ್ಡರ್ ಕಾಪಾಡಲಿಕ್ಕೆ ಸಾಧ್ಯವೇ ಇಲ್ಲ. ಇದ್ಯಾವುದೋ ನರೇಂದ್ರ ಮೋದಿ, ಅಮಿತ್ ಶಾ ಅವರ ಮನೆಯನ್ನು ರಕ್ಷಣೆ ಮಾಡಲಿಕ್ಕಾಗಲ್ಲ, ಭಾರತ ದೇಶವನ್ನು ರಕ್ಷಿಸಲಿಕ್ಕೆ ಅದು ಕಾಶ್ಮೀರ ಕೊಳ್ಳೆ ಅನ್ನುವಂಥ ಸ್ವರ್ಗದ ಕುರಿತಾಗಿ ಇರುವಂಥ ಕಳಕಳಿಯ ಬಗ್ಗೆ ಮಾಡಿದಂಥ ಕಾನೂನುಗಳು, ಈ ದೇಶದಲ್ಲಿರುವ ಕಾನೂನುಗಳು, ಅನ್ಲಾಫುಲ್ ಪ್ರೊಟೆಕ್ಷನ್ ಆ್ಯಕ್ಟ್ ಈ ದೇಶದಲ್ಲೇ ಇರುವಂಥದ್ದು. ಹಾಗಿರುವ ಸಂದರ್ಭದಲ್ಲಿ ಈ ಮೆಹಬೂಬಾ ಮುಫ್ತಿ ಅವರು ಹೇಳ್ತಾರೆ, ಈ ಕಾಯ್ದೆಗಳನ್ನು ರದ್ದು ಮಾಡಲಾಗುವುದು. ನೋಡಿ ಎಂಥ ವಿಚಿತ್ರವಾದಂಥ ಮಾತುಗಳನ್ನ ಇವರು ಆಡ್ತಾರೆ ಅಂತಂದರೆ, ಇವರಿಗೆ ಉದ್ದೇಶ ಕೇವಲ ಮತ್ತು ಕೇವಲ ಅಧಿಕಾರವನ್ನು ಹಿಡಿಯೋದು, ಅಲ್ಲಿ ಜನರಿಗೆ ಮತ್ತೆ ಅನ್ಲಾಫುಲ್ ಆ್ಯಕ್ಟಿವಿಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದು, ಪ್ರೊಹಿಬಿಷನ್ ಆಫ್ ಅನ್ಲಾಫುಲ್ ಆ್ಯಕ್ಟಿವಿಟಿ ಅಂತ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಲಿಕ್ಕೆ ಇಂಥ ಕಾಯ್ದೆಗಳನ್ನು ಕ್ಯಾನ್ಸಲ್ ಮಾಡೋದು. ಎಂಥ ದುರಂತ ನೋಡ್ರಿ. ಈ ಜಮ್ಮು ಕಾಶ್ಮೀರದ ರಾಜಕಾರಣಿಗಳು ಬೇರೆ ದೇಶದ ಉಳಿದ ಭಾಗದಲ್ಲಿರುವಂಥ ಅತಿ ಕೆಟ್ಟ ಕ್ರಿಮಿನಲ್ಗಳಿಗಿಂತ ಕ್ರಿಮಿನಲ್ ರಾಜಕಾರಣಿಗಳು. ಇವರ ಉದ್ದೇಶ ಕೇವಲ ಮತ್ತು ಕೇವಲ ಡೈನಾಸ್ಟಿಯನ್ನು ಮುಂದುವರ್ಸ್ಕೊಂಡು ಹೋಗೋದು. ಇವರು ರಾಜಕಾರಣಿಗಳಲ್ಲ, ಇವ್ರದ್ದು ಡೈನಾಸ್ಟಿ. ಹೇಗೆ ನೆಹರು ನೆಹರು ಅದಕ್ಕೂ ಇಂದಿರಾ ಗಾಂಧಿ, ಅದಾದಕ್ಕೂ ರಾಜೀವ್ ಗಾಂಧಿ, ಅದಾದ ಕೂಡಲೇ ಸೋನಿಯಾ ಗಾಂಧಿ, ಆಮೇಲೆ ರಾಹುಲ್ ಗಾಂಧಿ, ಅದಕ್ಕೂ ಪ್ರಿಯಾಂಕಾ ವಾಡ್ರಾ, ಅದಕ್ಕೂ ರಾಬರ್ಟ್ ವಾಡ್ರಾ, ಹೀಗೆ ಡೈನಾಸ್ಟಿ ಅಂತೀವಿ ನಾವು, ರಾಜಮನೆತನ ಅಂತ. ಅದೇ ರೀತಿ ಇವ್ರದ್ದು ರಾಜಮನೆತನ. ಈ ಕಡೆ ಶೇಖ್ ಅಬ್ದುಲ್ಲಾ, ಅದಾದಕ್ಕೂ ಮೆಹಬೂಬಾ ಫಾರೂಕ್ ಅಬ್ದುಲ್ಲಾ, ಫಾರೂಕ್ ಅಬ್ದುಲ್ಲಕ್ಕೂ ಒಮರ್ ಅಬ್ದುಲ್ಲಾ, ಈ ಕಡೆ ಮೆಹಮೂ ಮೊಹಮ್ಮದ್ ಸಯೀದು, ಸಯೀದನ ಮಗಳು, ಅದಾದಮೇಲೆ ಅವಳ ಮಗಳು, ಹೀಗೆ ಅವರ ರಾಜಮನೆತನವನ್ನು ನಡ್ಸ್ಕೊಂಡು ಹೋಗ್ಲಿಕ್ಕೆ ಬೇಕಾದಂಥ ಪ್ರಣಾಳಿಕೆಯನ್ನು ಸಿದ್ಧಪಡಿಸಿದ್ದಾರೆ. ಇದು ಸಾಲಲ್ಲ ಅಂತ ತಿಳ್ಕೊಡ್ರಿ. ಇದಾದ್ಮೇಲೆ ಅವ್ರದ್ದು ಬೇರೆ ಇದೆ. ಏನು, ಎರಡು ನೂರು unit current free, water bill ಬರಂಗಿಲ್ಲ, ಈ ರೀತಿಯಾದಂಥ ಸ್ಕೀಮ್ಗಳನ್ನು ಅನೌನ್ಸ್ ಮಾಡಿ ಚುನಾವಣೆಯನ್ನು ಎದುರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಮೆಹಬೂಬಾ ಮುಫ್ತಿ ಮತ್ತು ಒಮರ್ ಅಬ್ದುಲ್ಲಾ ಅವರು. ಒಮರ್ ಅಬ್ದುಲ್ಲಾ ಹೇಳ್ತಾರೆ ನಮ್ಮದೇ ಕದ್ದಿದ್ದಾರೆ ಅವರು. ಮೆಹಬೂಬಾ ಮುಫ್ತಿ ಹೇಳ್ತಾರೆ ನಮಗೆ ನಿಮಗೆ ಸಮಾನಾಂತರವಿದ್ದರೆ ಪರಸ್ಪರ ಒಟ್ಟಿಗೆ ಹೋರಾಟ ಮಾಡೋಣ, ನಮ್ಮ ಅಜೆಂಡಾ ನಿಮ್ಗೆ ಒಪ್ಪಿಗೆ ಇದ್ದರೆ, ನಮ್ಮ ಪ್ರಣಾಳಿಕೆ ಒಪ್ಪಿಗೆ ಇದ್ದರೆ ನೀವು ಅದಕ್ಕೆ ಜೊತೆ ಸೇರ್ಕೊಳ್ಳಿ ನಮ್ಮ ಜೊತೆ. ಈಗ ಅವರಿಬ್ಬರದು ಒಂದೇ ಇದ್ದಾಗ ಒಟ್ಟಿಗೆ ಸೇರಿ ಚುನಾವಣೆ ಮಾಡ್ಬೋದಲ್ವಾ, ಬೇರೆ ಬೇರೆಯವ್ರು ಯಾಕೆ? ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ಈ ರೀತಿ ಜಮ್ಮು ಕಾಶ್ಮೀರದ ರಾಜಕಾರಣಿಗಳು ಮಾಡಿರುವಂಥ ಗಂಡಾಂತರಕಾರಿ ಪ್ರಣಾಳಿಕೆಗೆ ರಾಹುಲ್ ಗಾಂಧಿ ಬಂದು ಹೂಗುಟ್ಟಿ ಮಲ್ಲಿಕಾರ್ಜುನ್ ಖರ್ಗೆ ಅನ್ನುವಂಥ ಮುತ್ಯ ಈ ರೀತಿಯ ಪ್ರಣಾಳಿಕೆಯನ್ನು ಒಪ್ಪಿಕೊಂಡು ಇವರು ಹೇಳಿರುವಂಥ ಇವೆಲ್ಲ ಪ್ರಣಾಳಿಕೆ ಕಾಂಗ್ರೆಸ್ ನಂದು ಪ್ರಣಾಳಿಕೆ ಇದೆ ಅಂತ ಹೇಳ್ತಾ ಇದೆಯಲ್ಲ, ಕಾಂಗ್ರೆಸ್ ಅಲ್ಲಿಗೆ ಎಷ್ಟು ನೀಚಾತಿ ನೀಚ ಸ್ಥಿತಿಗೆ ಬಂದು ತಲುಪಿದೆ ಅನ್ನೋದನ್ನು ಆಲೋಚನೆ ಮಾಡಿ. ಎಷ್ಟು ಶೋಚನೀಯವಾದಂಥ ದರಿದ್ರ ಸ್ಥಿತಿಗೆ ತಲುಪಿದೆ ಆಲೋಚನೆ ಮಾಡಿ. ದೇಶವನ್ನು ಒತ್ತೆ ಇಟ್ಟಾದರೂ, ಪಾಕಿಸ್ತಾನಕ್ಕೆ ಮಾರಿಕೊಂಡಾದರೂ, ಏನು ಮಾಡಿದರೂ ಪರವಾಗಿಲ್ಲ, ನಾವು ಅಧಿಕಾರ ಹಿಡಿಬೇಕು ಅನ್ನುವಂಥ ಸ್ಥಿತಿಗೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಮುತ್ಯ ಮತ್ತು ಸೋನಿಯಾ ಗಾಂಧಿ ಬಂದಿದ್ದಾರೆ. ಈ ಮಧ್ಯೆ ಒಂದು ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೇನೆ ಅಂದಿದ್ದೆ. ಏನಂತ, ಚುನಾವಣೆ ಏನೋ ಆಗತ್ತೆ, ದಿಲ್ಲಿಯಲ್ಲಿಯೂ ಚುನಾವಣೆ ಆಗತ್ತೆ, ಅಲ್ಲಿಯೂ ಆಮ್ ಆದ್ಮಿ ಸರ್ಕಾರ ಇದೆ, ಆದರೆ ಅದರ ಮೇಲ್ಗಡೆ ಒಬ್ಬ ಲೆಫ್ಟಿನೆಂಟ್ ಗವರ್ನರ್ ಅಂತ ಇರ್ತಾರೆ. ಆ ಲೆಫ್ಟಿನೆಂಟ್ ಗವರ್ನರ್ ಅವರು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಎಲ್ಲವನ್ನೂ ಸುಸೂತ್ರವಾಗಿ ನಡೆಯುವ ಹಾಗೆ ನೋಡ್ಕೋತಾರೆ. ನಾಳೆ ಚುನಾವಣೆ ಆದಮೇಲೆ ಜಮ್ಮು ಕಾಶ್ಮೀರದ ಸ್ಥಿತಿಯೂ ಹೀಗೆ ಇರುತ್ತೆ. ಆದ್ದರಿಂದ ಹೆಚ್ಚು ತ್ರಾಸು ತಗೊಳ್ಳೋದು ಬೇಕಾಗಿಲ್ಲ, ಟೆನ್ಷನ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಭಾರತೀಯ ಜನತಾ ಪಾರ್ಟಿಯೇ ಬರಬೇಕು ಅಂತ ಹಠ ಹಿಡಬೇಕಾದ ಅಗತ್ಯ ಇಲ್ಲ. ಎನಿವೇ ನಲವತ್ತ್ಮೂರು ಸ್ಥಾನಗಳು ಜಮ್ಮು ರೀಜನ್ನಲ್ಲಿ ಇದ್ದಾವೆ. ಆದರೆ ಬಹುಪಾಲು ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ. ಪ್ರಜಾಪ್ರಭುತ್ವ ರೀತಿಯಲ್ಲಿ ಸರ್ಕಾರ ನಡಿಬೇಕು ಅಂತ ಕೇಂದ್ರ ಸುಪ್ರೀಂ ಕೋರ್ಟ್ ಬಯಸತ್ತೆ, ಅದರ ಪ್ರಕಾರ ನಡೆಯತ್ತೆ. ಮೇಲ್ಗಡೆ ಅಮಿತ್ ಶಾ ಅವರು ಇದ್ದೇ ಇರ್ತಾರೆ. ಮತ್ತೇನು ಹೇಳಲಿ, ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ ಗೂಗಲ್ ಪೇ, ಫೋನ್ಪೇ, PayTm ನಂಬರ್ಗಳಿದ್ದಾವೆ. ಉದಾರವಾಗಿ ನಮ್ಮ ಕೈ ಹಿಡಿಯಬೇಕು. ನಮಸ್ಕಾರ.